ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಪಂಚಮಸಾಲಿ ಹೋರಾಟದ ಹಿನ್ನೆಲೆಯಲ್ಲಿ ಈಗಾಗಲೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಕೃಷಿ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಅಧಿಕಾರ ಇದೆ, ಸಂವಿಧಾನದ ಒಳಗೆ ಯಾವುದನ್ನು ಸಹ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹದ್ದು ಯೋಚನೆಯನ್ನ ನಾವು ಮಾಡ್ಬೇಕಾಗತ್ತೆ. ಇನ್ನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಶೇಕಡ ಐವತ್ತು ಏನಿದೆ ಫಿಫ್ಟಿ ಪರ್ಸೆಂಟ್ ದಾಟುವ ಹಾಗೆ ಇಲ್ಲ. ಈಗಾಗಲೇ ಮೀಸಲಾತಿ ಘೋಷಣೆಯನ್ನ ಮಾಡಿರೋದೇ ಇನ್ನೂ ಸಹ ಆಗಿಲ್ಲ ಅಂತ ಕೂಡ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ಗೊಂದಲಗಳು ಸಹ ಇದೆ. ನಾವು ಇಲ್ಲಿ ಕಳ್ಸೋದು, ಭಾರತ ಸರ್ಕಾರ ಕ್ಯಾನ್ಸಲ್ ಮಾಡೋದು, ಮುಖ್ಯವಾಗಿ ಇದು ಆಗ್ಬೇಕಾಗಿರೋದು ಕೇಂದ್ರ ಸರ್ಕಾರದಲ್ಲಿ. ಕೇಂದ್ರವೇ ಇದನ್ನ ಸುಮೋಟೋ ತಗೊಂಡು ಮಾಡ್ಲಿ, ನಾವು ರೆಕಮೆಂಡ್ ಮಾಡೋದಕ್ಕೆ ಸಾಧ್ಯ ಅಷ್ಟೇ ಅಂತ ಹೇಳಿ ಕೂಡ ತಿಳಿಸಿದ್ರು. ಇನ್ನು ಸರ್ಕಾರ ಸಾಕಷ್ಟು ವರ್ಗದವರು ಕೇಳ್ತಾ ಇದ್ದಾರೆ, ಕೇಂದ್ರದವರೇ ತೀರ್ಮಾನವನ್ನ ಮಾಡ್ಲಿ. ಇನ್ನು ಪಂಜಾಬ್ನಲ್ಲಿ ರೈತರು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು, ಆಗ ಅವರನ್ನ ದೆಹಲಿಯಲ್ಲಿ ಒಳಗೆ ಬಿಡ್ಲಿಲ್ಲ. ಈಗ ನಮಗೊಂದು ಅವರಿಗೊಂದು ಕಾನೂನ ಹಾಗಿದ್ರೆ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಇನ್ನು ವಿಧಾನಸೌಧಕ್ಕೆ ನುಗ್ಗಿ ಅಂತ ಹೇಳಿ, ನುಗ್ಗೇ ಬಿಡೋದಕ್ಕೆ ಅಂತ ಹೇಳಿ ಬಂದಂತಹದಕ್ಕೂ ಸಂಬಂಧಪಟ್ಟಂತೆ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಆ ವಿಧಾನಸೌಧಕ್ಕೆ ನುಗ್ಬಿಡೋದಕ್ಕಾಗತ್ತಾ ಅಂತ ಕೂಡ ಹೇಳಿದ್ರು. ಇನ್ನು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಜವಾಬ್ದಾರಿ ಏನಿದೆ ಅದು ನಮ್ದು. ಅವರು ಮನವಿ ಪತ್ರವನ್ನ ಕೊಡೋದಕ್ಕೆ ಯಾರ್ ಬೇಡ ಅನ್ನೋದಕ್ಕೆ ಆಗೋದಿಲ್ಲ ಅಲ್ವಾ? ಅವರು ಚರ್ಚೆಯನ್ನ ಮಾಡಿದ್ರು ಬೇಡ ಅನ್ನೋದಕ್ಕಾಗಲ್ಲ, ಚರ್ಚೆಗೆ ಬರ್ಲಿ ಅಂತ ಹೇಳಿ ಸಿಎಂ ಸಹ ಈಗಾಗಲೇ ಹೇಳಿದ್ರು. ಆದ್ರೆ ಅವರು ನುಗ್ಗೋದಕ್ಕೆ ಪ್ರಯತ್ನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತ ತಿಳಿಸಿದ್ರು. ಇನ್ನು ಗದಗ್ನಲ್ಲಿ ಗೃಹಲಕ್ಷ್ಮಿ ದುಡ್ಡಿನಿಂದ ಬೋರ್ವೆಲ್ ಅನ್ನ ಕೊರೆಸಿದಂತಹ ಅತ್ತೆ ಸೊಸೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಮಾತನಾಡಿದ್ರು. ಜೆಡಿಎಸ್ ಬಿಜೆಪಿ ಅವ್ರಿಗೆ ಹೊಟ್ಟೆ ನೋವು, ಹೊಟ್ಟೆ ಉರಿ ಅವ್ರಿಗೆ ಗ್ಯಾರಂಟಿ ಯೋಜನೆಯನ್ನ ತಂದು ನಮ್ಮನ್ನ ಮೂಲೆ ಕೂರ್ಸಿದ್ರಲ್ಲ ಅಂತ ಹೇಳಿ ಹೊಟ್ಟೆ ಉರಿ ಅವ್ರಿಗೆ. ಜನರೆಲ್ಲ ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅದರಲ್ಲೂ ಮೂರು ಎಲೆಕ್ಷನ್ ಆದ ಮೇಲೆ ಮೈತ್ರಿ ನಾಯಕರಿಗೆ ಶಾಕ್ ಕೂಡ ಆಗಿದೆ. ಗ್ಯಾರಂಟಿ ಯೋಜನೆಗಳಿಂದ ಬಹಳಷ್ಟು ಅನುಕೂಲ ಕೂಡ ಆಗ್ತಾ ಇದೆ. ಐವತ್ತಾರು ಸಾವಿರ ಗ್ಯಾರಂಟಿ ಯೋಜನೆ ಅಂತ ಅಂದ್ರೆ ಅದು ಅಷ್ಟು ಸುಲಭವಾದ ಮಾತಲ್ಲ ಅಂತ ಕೂಡ ತಿಳಿಸಿದ್ರು. ಇನ್ನು ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಅವರು ಗ್ಯಾರಂಟಿ ಯೋಜನೆಯ ಜೊತೆ ಜೊತೆಗೆ ಈಗಾಗಲೇ ಪಂಚಮಸಾಲಿ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟರು. ಇನ್ನು ಚಲುವರಾಯಸ್ವಾಮಿಗೆ ಆ ಕಾಂಗ್ರೆಸ್ನ ಪ್ರಮುಖ ಮುಖಂಡರು ಸೇರಿದಂತೆ ಇನ್ನು ಮಂಡ್ಯ ಶಾಸಕರಾಗಿರುವಂತಹ ರವಿಗಾಣಿಗ ಅವರು ಕೂಡ ಸಾಥನ್ನ ಕೊಟ್ಟಿರುವಂತಹದ್ದು. ಪ್ರಮುಖವಾಗಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಗ್ರಾಸವಾಗ್ತಾ ಇರುವಂತಹದ್ದು ಒಂದು ನೂರ ಐವತ್ತು ಕೋಟಿಯ ಡೀಲ್ ಪ್ರಕರಣದ ವಿಚಾರ ಸದ್ಯ ಚರ್ಚೆಗೆ ಬರ್ತಾ ಇದೆ. ಮತ್ತೊಂದು ಪಂಚಮಸಾಲಿಯ ಹೋರಾಟದ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದನ್ನ ನಾವು ಸರ್ಕಾರದಿಂದ, ರಾಜ್ಯದಿಂದ ಕೇಂದ್ರಕ್ಕೆ ನಾವು ರೆಫರ್ ಅನ್ನ ಮಾಡಬಹುದು, ಆದ್ರೆ ಅಲ್ಲಿಂದ ಅದು ಮಾಡ್ಬೇಕೇ ವಿನಃ ನಮ್ಮ ರಾಜ್ಯ ಸರ್ಕಾರದಿಂದ ಅಲ್ಲ ಅನ್ನುವಂಥದ್ದನ್ನ ಕೂಡ ಇಲ್ಲಿ ತಿಳಿಸಿದ್ರು. ಅದ್ರ ಜೊತೆಗೆ ಈಗಾಗಲೇ ಏನು ರಾಜ್ಯ ಸರ್ಕಾರ ರಾಜ್ಯದ ಜನತೆಗೆ ಭರಪೂರವಾದಂತಹ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಆ ಗೃಹಲಕ್ಷ್ಮಿ ಯೋಜನೆ ಸಾಕಷ್ಟು ಮನೆ ಮಂದಿಗೆ ಉಪಯೋಗವಾಗಿದೆ. ಅದರಿಂದ ಬೋರ್ವೆಲ್ ಅನ್ನ ಕೂಡ ಕೊರೆಸಿದ್ದಾರೆ, ಬೋರ್ವೆಲ್ ಅಲ್ಲಿ ನೀರು ಕೂಡ ಬಂದಿದೆ ಅನ್ನುವಂತಹದನ್ನ ಅತ್ತೆ ಸೊಸೆ ಖುಷಿಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಅನ್ನುವಂತಹ ಮಾತುಗಳನ್ನ ಸಹ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪಂಚಮಸಾಲಿ ಆಗಲಿ ಇನ್ನೊಬ್ಬರಾಗಲಿ ಹೋರಾಟಕ್ಕೆ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆನಲ್ಲಿ ನಾವು ಯಾರೂ ಬೇಡ ಅನ್ನೋಕ್ಕಾಗಲ್ಲ. ಬಟ್ಟು ಸಂವಿಧಾನ ಒಳಗಡೆ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದನ್ನು ಸಹ ಯೋಚನೆ ಮಾಡಬೇಕಲ್ಲ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಐವತ್ತು ಪರ್ಸೆಂಟ್ ದಾಟಂಗಿಲ್ಲ ಇನ್ನೊಂದು ಕಡೆ. ಸೊ ಈಗ ಜನರಲ್ ವಿ ವೀಕ್ ಇದರಲ್ಲಿ ಒಂದು ರಿಸರ್ವೇಷನ್ ಅನೌನ್ಸ್ ಮಾಡಿದ್ರು, ಅದಕ್ಕೆ ಇನ್ನೂ ಫಂಡಮೆಂಟಲ್ ಕರೆಕ್ಟಾಗಿ ಫ್ರೇಮ್ ವರ್ಕ್ ಮಾಡಿಲ್ಲ. ಸಾಕಷ್ಟು ಇವೆಲ್ಲ ಗೊಂದಲದಲ್ಲಿದೆ. ನಾವಿಲ್ಲಿ ಕಳಿಸೋದು, ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಕ್ಯಾನ್ಸಲ್ ಮಾಡೋದು, ಸೊ ಅಲ್ಟಿಮೇಟ್ ಅಲ್ಲೇ ಆಗಬೇಕಾಗತ್ತೆ. ಸೊ ಅವರು ಸುಮೋಟೋ ಅವರೇನೇ ತೊಗೊಂಬಿಟ್ರು ಮುಗ್ದೋಯ್ತಲ್ಲ. ಯಾರು ಬಿ ಜೆ ಪಿಯವ್ರಿಗೆ ಕೊಡ್ತಾವ್ರೆ ಕೇಂದ್ರದಲ್ಲೇ ಮಾಡಿಬಿಡಲಿ, ಅವಾಗ ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತಲ್ಲ. ಕೇಂದ್ರದಲ್ಲೇ ಈಗ ಬಿ ಜೆ ಪಿಯವರು ಆಡಳಿತ, ಜೆ ಡಿ ಎಸ್ ಅವರು ಇಬ್ಬರು ಸೇರಿ ಆಡಳಿತ ಮಾಡ್ತಾ ಇದ್ರಲ್ಲ, ಕೇಂದ್ರದಲ್ಲಿ ಯಾವ್ಯಾವ ಎಷ್ಟು ಮೀಸಲಾತಿ ಈಗ ನಮಗಿಂತ ನಾವು ರೆಕಮೆಂಡ್ ಮಾಡೋ ಮಾತ್ರ ಸಾಧ್ಯ, ಅವ್ರು ತೀರ್ಮಾನ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದೆ, ಮಾಡಿಬಿಡ್ಲಿ, ನಮಗೇನು ಬೇಜಾರಿಲ್ಲ. ಯಾರು ಭಾಳಷ್ಟು ಜನ ಎಲ್ಲ ಕೇಳ್ತಾ ಇದ್ದಾರೆ, ಎಷ್ಟು ಈಗ ಕುರುಬರು ಎಷ್ಟು ಕೇಳ್ತಾ ಇದ್ದಾರೆ, ಸೊ ಇವರು ಟೂ ಎ ಕೇಳ್ತಾ ಇದ್ದಾರೆ, ಹಾಂ ಪಂಚಮಸಾಲಿಯರು, ಬೇರೆ ವರ್ಗದವರೆಲ್ಲ ಸಾಕಷ್ಟು ಕೇಳ್ತಾ ಇದ್ದಾರೆ. ಸೊ ಕೇಂದ್ರದವರೇ ತೀರ್ಮಾನ ಮಾಡಿದ್ರೆ ಅದನ್ನು ನೋಡೋಣ, ಒಳ್ಳೆಯದಾಗಲಿ.
ವಕ್ಫ್ ಮಂಡಳಿಯ ಕುರಿತಾಗಿ ಸರ್ಕಾರ ವಿಧಾನಮಂಡಲದಲ್ಲಿ ಉತ್ತರವನ್ನ ನೀಡಬೇಕಾಗಿದೆ. ಇನ್ನು ಸರ್ಕಾರ ಕರ್ನಾಟಕದ ಚರ್ಚೆಗೂ ಸಹ ಸಿದ್ಧವಾಗಿದೆ ಅಂತ ಹೇಳಿ ಸಹ ತಿಳಿಸಿದ್ರು. ಇನ್ನು ವಕ್ಫ್ ಮಂಡಳಿಯ ಕುರಿತಾದಂತಹ ವಿರೋಧ ಪಕ್ಷಗಳ ಪ್ರಶ್ನೆಗಳಿಗೂ ಸಹ ಉತ್ತರವನ್ನ ನೀಡೋದಕ್ಕೆ ಸಿದ್ಧ ಇದೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ. ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ತಿಳಿಸಿದ್ರು, ವಕ್ಫ್ ಮಂಡಳಿ ಆಸ್ತಿ ಕಬಳಿಕೆಯ ಕುರಿತಂತೆ ಮೌನವನ್ನ ವಹಿಸೋದಕ್ಕೆ ಶಾಸಕ ಬಿ ವೈ ವಿಜೇಂದ್ರ, ಅಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜೇಂದ್ರ ತಮಗೆ ನೂರ ಐವತ್ತು ಕೋಟಿಗಳ ಆಮಿಷವನ್ನ ಒಡ್ಡಿದ್ರು ಅಂತ ಹೇಳಿ ಸ್ವತಃ ಅನ್ವರ್ ಪಾಡಿ ಅವರು ಮಾಡಿರುವಂತಹ ಆರೋಪ ಸುಳ್ಳು ಎಂಬಂತಹ ಮಾಣಿಪ್ಪಾಡಿ ಅವರ ಹೇಳಿಕೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ಸಹ ನೀಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಜೊತೆಗೆ ಇನ್ನು ಮಾಣಿಪ್ಪಾಡಿ ಅವರೇ ಸ್ವತಃ ಈ ಹಿಂದೆ ಅಂಶವನ್ನ ಒಡ್ಡಿದ್ರು ಅಂತ ಹೇಳಿರೋದ್ರ ಮೇಲೆ ನಾವು ಪ್ರತಿಕ್ರಿಯೆಯನ್ನ ನೀಡಿದ್ವಿ ಅಂತ ತಿಳಿಸಿದ್ರು. ಅವರೇ ಪತ್ರಿಕಾಗೋಷ್ಠಿಯನ್ನ ಕರೆದು ನೀಡಿರುವಂತಹ ಹೇಳಿಕೆಗೆ ನನ್ನ ಪ್ರಕಾರ ಪ್ರತಿಕ್ರಿಯೆಯನ್ನ ನೀಡಿರೋದು ಸರಿಯಾಗಿದೆ. ಈಗ ಬಹಳ ವರ್ಷಗಳ ನಂತರ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತ ಹೇಳಿ ನೀವೇ ಹೇಳಿ ಅಂತ ಮುಖ್ಯಮಂತ್ರಿಗಳು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತಾಡುವಂತಹ ಸಂದರ್ಭದಲ್ಲಿ ಪ್ರಶ್ನೆ ಕೂಡ ಮಾಡಿದ್ರು. ಯಾರು ಇತ್ಯರ್ಥ ಮಾಡಿಲ್ವೋ ಅವರು ಕ್ಷಮೆಯನ್ನ ಕೇಳಿ. ಪ್ರಹ್ಲಾದ್ ಜೋಶಿ ಅವರು ಪಂಚಮಸಾಲಿ ಸಮುದಾಯಕ್ಕೆ ಪ್ರವರ್ಗ ಟು ಎ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಹೋರಾಟದಲ್ಲಿ ಆಗಿರುವ ಅವಘಡಕ್ಕಾಗಿ ಸಿಎಂ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿರೋದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ರು. ಯಾರು ಸಮಸ್ಯೆಯನ್ನ ಇತ್ಯರ್ಥ ಮಾಡಿಲ್ವೋ ಅವರೇ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ರು. ಇನ್ನು ವಕ್ಫ್ ಮಂಡಳಿಯ ಕುರಿತಾಗಿ ಸರ್ಕಾರ ವಿಧಾನಮಂಡಲದಲ್ಲಿ ಉತ್ತರವನ್ನ ನೀಡಬೇಕಾಗಿದೆ ಅಂತ ಹೇಳಿ ಪುನರುಚ್ಚರಣೆ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ ಅವರು.
ಆಗಿರೋದು ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ. ಅವರು ಯಾವ ಸಬ್ಜೆಕ್ಟ್ ರೈಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ವಿರೋಧ ಪಕ್ಷದ ಅಲ್ಲ, ವಿರೋಧ ಪಕ್ಷದವರು ವಕ್ಫ್ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ, ಮತ್ತು ಅದು ಚರ್ಚೆನೂ ಮುಗ್ದಿಲ್ಲ. ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ. ಗೌರ್ಮೆಂಟ್ is ready, Uttara Karnataka ಚರ್ಚೆಗೂ ready ಇದೆ, ಉತ್ತರ ಕೊಡೋಕ್ಕೂ ರೆಡಿ ಇದೆ.
ಸರ್, ಮಾಣಿಪಾಡಿ ವಿರುದ್ಧ ಮಾಣಿಪಾಡಿ ವಿರುದ್ಧ ತಾವು ಏನು ಆರೋಪ ಮಾಡಿದ್ರೆ ಅದು ನಮ್ಮ ಸುಳ್ಳಿದೆ ಅಂತೇಳಿ ಸ್ವತಃ ಮಾಣಿಪಾಡಿ ಅವರೇ ಹೇಳಿರುವಂಥದ್ದು ಸರ್.
ಸರ್, ಈ ಖಾನಾಪುರ
ಆಯ್ತು,
ವಿಜೇಂದ್ರ ವಿರುದ್ಧ ಆರೋಪ ಮಾಡಿರುವಂಥ ಸರ್.
ಎಲ್ಲ ಆಯ್ತಪ್ಪ. ಮಾಣಪ್ಪಾಡಿನ ಸ್ವತಃ ಇದರಲ್ಲಿ ಹೇಳಿದಾರಲ್ಲ ಹಿಂದೆ, ಹಾಂ ಮತ್ತೆ ಅದು ಏನು, ಯಾವ್ದು ಸರಿ
ಹೌದು, ಹೇಳಿದ್ರು ಸರ್, ಹೇಳಿದ್ರು ಸರ್. ಇವಾಗ ಯಾಕೋ
ಹೇಳಿ
ಯಾವ್ದು ತಪ್ಪು?
ಹ್ಞೂ ಸರ್,
ಅಂದ್ರೆ
ಈಗ ಮೊದಲು ಹೇಳಿದವ್ರು ಯಾರು ರೀ?
ಮಾಣಿಪಾಡಿ
ಮಾಣಿಪ್ಪಾಡಿ. ಅದ್ರ ಮೇಲೆ ತಾನೇ ನಾವು ರಿಯಾಕ್ಟ್ ಮಾಡಿರೋದು.
ಹೌದು.
ಹಾಂ, ಈಗಿಲ್ಲ ಅಂತಂದರೆ ಏನು ಮಾಡ್ಬೇಕು ಹೇಳಿ ನೀವೇ?
ಈಗ ಯಾಕೆ ಒಮ್ಮೆ
ಹಾಂ, ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ.
ಡಬಲ್ ಸ್ಟ್ಯಾಂಡರ್ಡ್
ನೂರ ಐವತ್ತು ಕೋಟಿ ಸರ್.
ಅವರು ನೂರೈವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು.
ಹ್ಞೂ ಸರ್.
ಹಾಂ, ವಿಡಿಯೋ ರೆಕಾರ್ಡ್ನಲ್ಲಿ ಇದೆ, ಅವರೇ ಮಾತಾಡಿರೋದು, ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು, ಗೊತ್ತಾಯ್ತಾ? ನಂಬರ್ ಒನ್. ನಂಬರ್ ಟು, ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್. ಹಾಂ, ಏನು ಮಾಡ್ಬೇಕು ಹೇಳಿ ನೀವೇ ಹೇಳ್ಬೇಕು, ಏನು ಮಾಡಬೇಕು?
ಸರ್, ಜೋ
ಸರ್.
ಜೋಶಿ ಅವರು ಇದು ಆರೋಪ ಸರಿ ಇದೆ ಏನು?
ಪಿಡಿಒ ನೇಮಕಾತಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿಳಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನಾ ನಿರತರ ಮೇಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಎಷ್ಟೊತ್ತಿಗೆ ತೆಗೆದುಕೊಂಡು ಬರ್ತಾರೆ, ನಾನು ವಿಡಿಯೋ ಸಮೇತ ಟ್ವೀಟ್ ಕೂಡ ಮಾಡಿದ್ದೇನೆ. ಉದ್ದೇಶಪೂರ್ವಕವಾಗಿ ತಮಗೆ ಬೇಕಾದವರನ್ನ ನೇಮಕಾತಿಯನ್ನ ಮಾಡೋದಕ್ಕೆ ಇಡೀ ವ್ಯವಸ್ಥೆ ಬುಡಮೇಲ್ ಮಾಡ್ತಾ ಇದ್ದಾರೆ. ಪಿ ಎಸ್ ಐ ನೇಮಕಾತಿ ಹಗರಣ ಎಲ್ಲಿ ಹೋಯ್ತು ಹಾಗಿದ್ರೆ? ಪ್ರಿಯಾಂಕ ಖರ್ಗೆ ಎಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಗಿದಾಡಿದ್ರು. ಪ್ರಮುಖವಾಗಿ ಪ್ರಿಯಾಂಕ ಖರ್ಗೆ ಅವರು ಮಾಡಿದಂತಹ ಪಿ ಎಸ್ ಐ ಅಕ್ರಮ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನಗಳ ಕೈವಾಡ ಇದೆ, ಕಾಣದ ಕೈಗಳು ಕೂಡ ಇದರಲ್ಲಿ ಕೆಲಸ ಮಾಡಿದೆ ಅನ್ನುವಂತಹ ವಿಚಾರವನ್ನ ಆ, ಆಗಿನ ಆಡಳಿತಾರೂಢ ಬಿಜೆಪಿಯ ವಿರುದ್ಧ ಸಾಕಷ್ಟು ಆರೋಪವನ್ನ ಕೂಡ ಮಾಡಿದ್ರು. ಹಾಗಿದ್ರೆ ಮಾಡಿದಂತಹ ಆರೋಪಗಳು ಎಲ್ಲಿ ಹೋದ್ವು? ಪ್ರಿಯಾಂಕ ಖರ್ಗೆ ಅವರು ಪಿ ಎಸ್ ಐ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನ ಕೂಡ ಮಾಡಿದ್ರು. ಈಗ ಯಾಕೆ ತಣ್ಣಗಾಗಿದ್ದಾರೆ? ಈಗ ಯಾಕೆ ಪಿ ಎಸ್ ಐ ಹಗರಣದ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ಮಾತನಾಡ್ತಾ ಇಲ್ಲ? ಇದರಲ್ಲಿ ಪ್ರಿಯಾಂಕ ಖರ್ಗೆ ಅವರ ಕೈವಾಡ ಇರ್ಬೇಕು ಅಂತ ಹೇಳಿ ನನ್ಗೆ ಅನಿಸ್ತಾ ಇದೆ. ಪ್ರಿಯಾಂಕ ಖರ್ಗೆ ಅವರಿಗೆ ಸೇರಿದಂತವ್ರು ನೇಮಕಾತಿ ಆಗಿದ್ದಾರೆ ಅಂತ ನಮಗೂ ಸಹ ಗೊತ್ತಿದೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರು. ಅದಕ್ಕೀಗ ಪ್ರಿಯಾಂಕ ಖರ್ಗೆ ಅವರು ಸುಮ್ಮನಿದ್ದಾರೆ. ನೂರ ಐವತ್ತು ಕೋಟಿ ರೂಪಾಯಿ ಈಗ ಎಬ್ಬಿಸ್ಕೊಂಡಿದ್ದಾರೆ, ಪುಕಾರನ್ನ ಎಬ್ಬಿಸ್ಕೊಂಡಿದ್ದಾರೆ. ಇದನ್ನ ತನಿಖೆ ಕೂಡ ಮಾಡೋಲ್ಲ, ತನಿಖೆಗೂ ಸಹ ಕೊಡೋದಿಲ್ಲ. ಸುಖ ಸುಮ್ಮನೆ ಆ, ಏನು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸಬ್ ಗೋಲ್ಮಾಲ್ ಹೈ ಅಂತ ಕೂಡ ಹೇಳಿದ್ದಾರೆ. ಆ, ಸಬ್ ಗೋಲ್ಮಾಲ್ ಅಂತ ಹೇಳಿ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಯತ್ನಾಳ್, ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಯತ್ನಾಳ್ ಅವರು ಸರ್ಕಾರದ ವಿರುದ್ಧವೂ ಕೂಡ ಗರಂ ಆಗಿದ್ರು.
ಹಾಂ, ಅದನ್ನು ಇವತ್ತು ಟ್ವೀಟ್ ಮಾಡಿಲ್ಲ ನಾನು. ನೋಡಿ, ಎಕ್ಸಾಮಿನೇಷನ್ ಪೇಪರು ಎಟ್ಟಕ್ಕೆ ತೊಗೊಂಡು ಬರ್ತಾನೋ ನೋಡಿರಲ್ಲ ನೀವು, ವಿಡಿಯೋ ಸಹಿತ ಹಾಕಿನ. ಈ ರೀತಿ ಉದ್ದೇಶಪೂರ್ವಕವಾಗಿ ತಮಗೆ ಬೇಕಾದವ್ರನ್ನಲ್ಲಿ ನೇಮಕಾತಿ ಮಾಡ್ಲಕ್ಕ ಇಡೀ ವ್ಯವಸ್ಥೆನೇ ಇವರು ಬುಡ ಮೇಲೆ ಮಾಡ್ಲಕತ್ತಾರೆ. ಇವತ್ತು ಹೇಳ್ತಾರೆ ಪಿ ಎಸ್ ಐ ಹಗರಣ ಎಲ್ಲಿ ಹೋಯ್ತು, ಖರ್ಗೆ ಪ್ರಿಯಾಂಕ್ ಖರ್ಗೆ ಎಷ್ಟು ಜಿಗಿದಾಡ್ತಿದ್ರು, ಈಗ ಯಾಕೆ ಪಿ ಎಸ್ ಐ ಹಗರಣ ಮಾತಾಡಲಾಗ್ಯಾರ? ಯಾಕಂದ್ರೆ ಖರ್ಗೆ ಅವ್ರದ್ದು ಕೈ ಇರ್ಬೇಕಂತ ನನಗೆ ಅನ್ಸ್ಲಾಕತ್ತೈತಿ, ಅದಕ್ಕೆ ಸುಮ್ಮ ಕೂತಾರೆ. ಅವ್ರದ್ದು ಒಂದಿಷ್ಟು ಅಪಾಯಿಂಟ್ಮೆಂಟ್ ಆಗ್ಯಾವತ್ತು ನನಗೆ ಗುರ್ತೈತಿ, ಅದಕ್ಕೆ ಈಗ ಗಪ್ಪಾಗಿಬಿಟ್ರಿ. ಈಗ ನೂರ ಐವತ್ತು ಕೋಟಿ ಎಬ್ಸ್ಕೊಂಡು ಕೂತಾರೆ ನಾಟಕ ಕಂಪ್ನಿ. ಇದನ್ನು ಒಮ್ಮೆ ಫೇಕೆ, ಇದನ್ನು ಏನು ಅವರು ಅವ್ರು ಎನ್ಕ್ವೈರಿ ಮಾಡೋದಿಲ್ಲ, ಇವ್ರು ಎನ್ಕ್ವೈರಿ ಕೇಳೋದಿಲ್ಲ, ಏನಾಗೋದಿಲ್ಲ, ಎಲ್ಲ ಸಬ್ ಗೋಲ್ಮಾಲ.
ಬಿಡಿ ಎಲೆ ಸರಿಪಡಿಸೋದಕ್ಕೆ ಒತ್ತಾಯಿಸಿ ಉಡುಪಿಯ ಭಾರತ ಬಿಡಿ ಕಂಪನಿಗೆ ಉಡುಪಿ ಜಿಲ್ಲಾ ಬಿಡಿ ಕಾರ್ಮಿಕರ ಫೆಡರೇಷನ್ ನಿಯೋಗಕ್ಕೆ ಕಾರ್ಮಿಕರು ಈಗಾಗಲೇ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮನವಿಯನ್ನ ಸ್ವೀಕರಿಸಿದಂತಹ ಕಂಪನಿಯ ಮ್ಯಾನೇಜರ್ ಸದಾಶಿವ ಶೆಟ್ಟಿ ಕೂಡಲೇ ಮಾಲೀಕರಿಗೆ ಹೇಳಿ ಸರಿಪಡಿಸಬೇಕಾಗಿರೋದಾಗಿ ಕೂಡ ತಿಳಿಸಿದ್ದಾರೆ. ಇತ್ತೀಚೆಗೆ ಭಾರತ ಬೇಡಿ ಕಂಪನಿಯು ಕಳಪೆ ಗುಣಮಟ್ಟದ ಬೀಡಿ ಎಲೆಗಳನ್ನ ಕಾರ್ಮಿಕರಿಗೆ ನೀಡ್ತಾ ಇದ್ದು ಕಾರ್ಮಿಕರು ತುಂಬಾ ಕಷ್ಟವನ್ನ ಅನುಭವಿಸುವಂತಾಗಿದೆ. ಎಲೆಗಳು ತುಂಬಾ ದಪ್ಪ ಹಾಗೆ ಕಳಪೆ ಆಗಿರೋದ್ರಿಂದ ಕಾರ್ಮಿಕರಿಗೆ ಬೀಡಿ ಕಟ್ಟೋದಕ್ಕೂ ಸಹ ಇದರಿಂದ ಸಾಧ್ಯ ಆಗ್ತಾ ಇಲ್ಲ.
ಅರ್ಧದಷ್ಟು ಆವರೇಜ್ ಬರ್ತಾ ಕೂಡ ಇಲ್ಲ. ಇದರಿಂದಾಗಿ ಸಿಕ್ಕಿದಂತಹ ಸಂಬಳದಲ್ಲಿ ಅರ್ಧದಷ್ಟು ದಂಡವನ್ನ ನಾವು ಕಟ್ಟಬೇಕಾಗತ್ತೆ. ಬಿಡಿಯನ್ನ ಕಟ್ಟಿ ಜೀವನ ಸಾಗಿಸೋದು ತುಂಬಾನೇ ಕಷ್ಟಕರವಾಗ್ತಾ ಇದೆ. ಆದ್ರಿಂದ ಭಾರತ ಬೀಡಿ ಕಂಪನಿಯ ಮಾಲೀಕರು ಕೂಡಲೇ ಯೋಗ್ಯವಾದಂತಹ ಎಲೆಯನ್ನ ನೀಡಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಕಂಪನಿಗೆ ಮುತ್ತಿಗೆಯನ್ನ ಹಾಕಲಾಗುತ್ತೆ ಅಂತ ಕಾರ್ಮಿಕ ಸಂಘದ ಮುಖಂಡರು ಈಗಾಗಲೇ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನ ಆರಂಭ ಆಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಸಾಲು ಸಾಲು ಪ್ರತಿಭಟನೆಗಳ ಕಿಚ್ಚು ಸಹ ಬೆಳಕಿಗೆ ಬಂದಿದೆ. ಸದನದ ಒಳಗೆ ಉತ್ತರ ಕರ್ನಾಟಕದ ಕುರಿತು ಚರ್ಚೆ ನಡೆದ್ರೆ ಹೊರಗೆ ಹೆಚ್ಚಾಗ್ತಾ ಇರುವಂತಹದ್ದು ಚಳಿಯ ನಡುವೆಯೂ ಸಹ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಸೋದಕ್ಕೆ ಪ್ರತಿಭಟನಾಕಾರರು ಈಗಾಗಲೇ ಮುಂದಾಗಿದ್ದಾರೆ. ಬೆಳಗಾವಿಯಲ್ಲಿ ವಿವಿಧ ಸಂಘಟನೆಗಳಿಂದ ಒಟ್ಟು ಹತ್ತು ಪ್ರತಿಭಟನೆಗಳು ಸಹ ನಡೀತಾ ಇದೆ. ಆನ್ಲೈನ್ ಜೂಜು ನಿಷೇಧಿಸುವಂತೆ ಆಗ್ರಹಿಸಿ ನಮ್ಮ ಕರ್ನಾಟಕ ಸೇನೆಯಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ಪ್ರತಿಭಟನೆ ಸಹ ನಡೀತಾ ಇದೆ. ಇನ್ನು ರಾಜ್ಯ ಸರ್ಕಾರ ಈ ಕೂಡಲೇ ಆನ್ಲೈನ್ ರಮ್ಮಿ ಜೂಪೆ ಸೇರಿದಂತೆ ಜೂಜನ್ನ ನಿಷೇಧ ಮಾಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ರು. ಪ್ರತಿಭಟನೆಯನ್ನ ಸಹ ಮಾಡ್ತಾ ಇದ್ದಾರೆ. ಇನ್ನು ಕೊಂಡಸಕೊಪ್ಪದ ಪ್ರತಿಭಟನಾ ಸ್ಥಳದಲ್ಲಿ ಭೋವಿ ಸಮಾಜದಿಂದ ವಿ ಎಸ್ ಉಗ್ರಪ್ಪ ಅವರ ವರದಿ ಶಿಫಾರಸನ್ನ ಗಂಭೀರವಾಗಿ ಆ ತೆಗೆದುಕೊಳ್ಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಿರೋದು ಕೂಡ ಈಗ ಬೆಳಕಿಗೆ ಬಂದಿರುವಂತಹದ್ದು. ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿಭಟನೆಯ ಕಾವು ಒಳಗೆ ಹೊರಗೆ ಒಂದ್ ಕಡೆ ಒಳಗೆ ಉತ್ತರ ಕರ್ನಾಟಕದ ಮತ್ತಷ್ಟು ಹೆಚ್ಚುವರಿ ಏನು ಏನೆಲ್ಲ ಸಮಸ್ಯೆಗಳಿದೆ, ಯಾವೆಲ್ಲ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಉತ್ತರ ಕರ್ನಾಟಕದ ಭಾಗದ ಜ್ವಲಂತ ಸಮಸ್ಯೆಗಳ ಕುರಿತಾಗಿ ಕೂಡ ಒಂದೆಡೆ ಚರ್ಚೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಚಳುವಳಿಗಳು ನಡೀತಾ ಇದೆ, ಪ್ರತಿಭಟನೆಗಳು ಕೂಡ ನಡೀತಾ ಇದೆ, ಮೀಸಲಾತಿಯ ಹೋರಾಟಗಳು ಸಹ ನಡೀತಾ ಇರುವಂತಹದ್ದು.
ಇಲ್ಲಿ ನೋಡಿ, ರೈತರಿಗೆ ಯೋಗ್ಯ ಬೆಲೆ ಸಿಕ್ಕರೆ ಅವ್ರು ಯಾವುದೇ ಬೇಡಿಕೆಯನ್ನು ಸರ್ಕಾರಗಳ ಮುಂದಿಡೋದಿಲ್ಲ. ಒಳ್ಳೆ ದರ ಕೊಡ್ತಕ್ಕಂಥ ನಿರ್ಣಯ ಕೇಂದ್ರ ಸರ್ಕಾರ ಮಾಡಬೇಕು, ಅದು ಯಾವುದೇ ಬೆಲೆ ಇರಲಿ. ಉದಾಹರಣೆಗೆ ಉಳ್ಳಾಗಡ್ಡಿ ನಾವು ಇಪ್ಪತ್ತು ರೂಪಾಯಿ ಕೆ ಜಿ ತೊಗೊಂಡೀವಿ, ನಾಲ್ಕು ರೂಪಾಯಿ ಕೆ ಜಿ ತೊಗೊಂಡು ಇವತ್ತು ನೂರು ರೂಪಾಯಿ ಎಂಬತ್ತು ರೂಪಾಯಿ ಆಗಿದೆ. ಟಮಾಟಿ ನಿಮಗೂ ಗೊತ್ತಿದೆ. ಈ ರೀತಿ ನಿಮ್ಗೆ ಹೇಳ್ಬೇಕಾದ್ರೆ ಅವ್ರು ಒಂದು ಏನೋ ಒಂದು ಹೇಳಿದರು ಒಣ ದ್ರಾಕ್ಷಿದು. ಒಣ ದ್ರಾಕ್ಷಿ ಎರಡು ನೂರು ರೂಪಾಯಿ ಕೆ ಜಿ ತೆಳಗಿರಲಿಲ್ಲ, ಈಗ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆ ಬಂದರೆ.
ಏನು ಇವತ್ತು ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿ ಪ್ರತಿಭಟನೆಯನ್ನು ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಭಾಗದ ಜಲಂತ ಸಮಸ್ಯೆ ಕಬ್ಬು ಬೆಳೆಗಾರ ಸಮಸ್ಯೆ ಇದೆ. ಹತ್ತು ವರ್ಷದಿಂದ ಇವತ್ತು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ರೇಟ್ ತಗೋತು, ಎಲ್ಲ ರೇಟ್ ಡಬಲ್ ಆಗ್ಯಾವು. ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಇವತ್ತು ಸ್ಪ್ರೀಟ್ ಮೇಲೋ ಇಥನಾಲ್ ಮೇಲೋ ಸುಮಾರು ಮೂವತ್ತು ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗತಿ. ಅದ್ರೊಳಗೆ ಒಂದು ಟನ್ನಿಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕಂತ ರಾಜ್ಯದ ಮುಖ್ಯಮಂತ್ರಿಗೆ ಇವತ್ತು ಒತ್ತಾಯ ಐತಿ. ಇವತ್ತಿಂದ ಇವತ್ತು ಅದ್ರೊಳಗೆ ತೆರಿಗೆ ಹಣದಾಗ ಹೆಂಗ ಎರಡು ಸಾವಿರ ಹದಿಮೂರು ಹದಿನಾಲ್ಕು ಮೂರ್ನೂರ ಐವತ್ತು ರೂಪಾಯಿ ಕೊಟ್ಟರು, ಅದೇ ಮಾದರಿ ಒಳಗೆ ಇವತ್ತು ಘೋಷಣೆ ಮಾಡಬೇಕು ಅನ್ನುವಂಥದ್ದು. ಇವತ್ತು ಎ ಪಿ ಎಮ್ ಸಿ ಕಾಯ್ದೆಯನ್ನು ಏಯ್ಟಿ ಸೆವೆನ್ ಬಿ ಅನ್ನುವಂಥದ್ದು ಕೂಡ ಹಿಂಪಡಿಬೇಕಾಗೈತಿ. ಜೈ ಕಿಸಾನ್ ಮಾರ್ಕೆಟ್ ಬಂದ್ ಮಾಡಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಅದೇ ರೀತಿಯಾಗಿ ಹಲವಾರು ರಾಜ್ಯದ ನೀರಾವರಿ ಯೋಜನೆಗಳನ್ನು ಜಾರಿಗೊಳಿಸಬೇಕು, ಬಗರ್ ಹುಕ್ಕಂ ಸಮಸ್ಯೆ ಇರಲಿ, ಹೀಗೆ ಹಲವಾರು ರಾಜ್ಯದ ಜಲಂತ ಸಮಸ್ಯೆಗಳ ಬದಲು ಇವತ್ತು ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರಿಯುತ್ತೆ.
Welcome back. Belagavi ಜಿಲ್ಲೆಯನ್ನ ವಿಭಜಿಸಿ ಚಿಕ್ಕೋಡಿ ಜಿಲ್ಲೆಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ರಚನೆ ಮಾಡಬೇಕು ಅನ್ನುವಂತಹ ಬೇಡಿಕೆ ನ್ಯಾಯಯುತವಾಗಿದ್ದು, ಇನ್ನು ಸೂಕ್ತ ಸಂದರ್ಭದಲ್ಲಿ ಸರ್ಕಾರ ಇದ್ರ ಬಗ್ಗೆ ನಿರ್ಣಯವನ್ನ ಸಹ ಕೈಗೊಳ್ಳುತ್ತೆ ಅಂತ ಹೇಳಿ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಮಾಧ್ಯಮದೊಟ್ಟಿಗೆ ಮಾತಾಡುವಂತಹ ಜೊತೆಗೆ ಇವತ್ತು ಸದನದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಮಾತನಾಡಿದ್ರು. ಸುವರ್ಣಸೌಧದಲ್ಲಿ ಜರುಗ್ತಾ ಇರುವಂತಹ ಅಧಿವೇಶನದ ವಿಧಾನಸಭೆಯಲ್ಲಿ ಜರುಗಿದಂತಹ ಪ್ರಶ್ನೋತ್ತರ ಕಲಾಪದ ವೇಳೆ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಹೇಳಿದಂತಹ ಚುಕ್ಕೆ ಗುರುತಿನ ಪ್ರಶ್ನೆಗೆ ಕಂದಾಯ ಸಚಿವರು ಉತ್ತರವನ್ನ ಸಹ ನೀಡಿದ್ರು. ನೂತನ ಜಿಲ್ಲೆಯನ್ನ ರಚನೆ ಮಾಡಬೇಕಾದಂತಹ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಪ್ರತಿಕ್ರಿಯೆಯನ್ನ ಸಹ ನೀಡಿದ್ರು. ನೂತನ ಜಿಲ್ಲೆಯನ್ನ ರಚನೆ ಮಾಡಬೇಕು ಅಂತ ಅಂದ್ರೆ ಭೌಗೋಳಿಕ ಮತ್ತೆ ಆಡಳಿತಾತ್ಮಕ ಅಗತ್ಯತೆಗಳ ಜೊತೆಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿಯೂ ಸಹ ಅವಲಂಬಿತವಾಗಿರುತ್ತೆ. ಸಂಪನ್ಮೂಲಗಳ ಕ್ರೋಢೀಕರಣ ಮತ್ತೆ ಹಣಕಾಸಿನ ಇತಿಮಿತಿಗಳನ್ನ ಒದಗಿಸ್ಕೊಂಡಿರುತ್ತೆ. ಹೊಸದಾಗಿ ಜಿಲ್ಲೆಗಳನ್ನ ರಚನೆ ಮಾಡೋದಕ್ಕೆ ಅಂತ ಹೇಳಿ ಅದರದ್ದೇ ಆದಂತಹ ನಿರ್ದಿಷ್ಟ ಮಾನದಂಡ ಏನಿರುತ್ತೆ ಅದನ್ನ ರೂಪಿಸಿರೋದಿಲ್ಲ. ಯಾವುದೇ ಒಂದು ಪ್ರಶ್ನೆ ಏನಿದೆ ಅದನ್ನ ತಾಲೂಕನ್ನ ಅಥವಾ ಜಿಲ್ಲೆಯನ್ನಾಗಿ ರಚನೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿನ ಭೌಗೋಳಿಕ ಹಿನ್ನೆಲೆ, ಜನಸಂಖ್ಯೆ, ಹಿಂದುಳಿದಿರುವಿಕೆ, ಇನ್ನು ಹೊಸ ಜಿಲ್ಲೆಯ ರಚನೆಯಿಂದಾಗುವಂತಹ ಅನುಕೂಲ ಅನಾನುಕೂಲ, ಅದಕ್ಕೆ ಯಾವ ರೀತಿ ಸಮಸ್ಯೆಗಳು ಎದುರಾಗುತ್ತೆ, ಹೇಗೆ ಸಾರ್ವಜನಿಕ ಆಶೋತ್ತರಗಳಿಗೆ ಸ್ಪಂದನೆ, ತಾಲೂಕು ಕೇಂದ್ರ ಮತ್ತೆ ಜಿಲ್ಲಾ ಕೇಂದ್ರಕ್ಕಿರುವಂತಹ ದೂರ ಇತಿಮಿತಿ ಎಷ್ಟಿದೆ, ಇದೆಲ್ಲವನ್ನ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಸಾರ್ವಜನಿಕರ ಹಿತಾಸಕ್ತಿ ಮತ್ತೆ ಆಡಳಿತಾತ್ಮಕ ಅಂಶಗಳನ್ನ ಪರಾಮರ್ಶೆ ಸಹ ಮಾಡಲಾಗುತ್ತೆ. ಇನ್ನು ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಬೇಕು ಅನ್ನುವಂತಹದ್ದು ಬಹಳಷ್ಟು ವರ್ಷಗಳ ಬೇಡಿಕೆಯೂ ಸಹ ಆಗಿದೆ. ಹಾಗೆ ಈ ಬೇಡಿಕೆ ಏನಿದೆ ನ್ಯಾಯಯುತವೂ ಸಹ ಆಗಿದೆ. ಭೌಗೋಳಿಕವಾಗಿ ದೊಡ್ಡ ವಿಸ್ತೀರ್ಣವನ್ನ ಸಹ ಹೊಂದಿರುವಂತಹದ್ದು. ನೂತನ ಜಿಲ್ಲೆ ರಚನೆ ವಿಚಾರ ಏನಿದೆ ತಕ್ಷಣ ನಿರ್ಧಾರ ಆಗುವಂತಹ ವಿಚಾರ ಇದಲ್ಲ. ಸಂಪುಟ ಸಭೆಯಲ್ಲಿ ಇದನ್ನ ಮಂಡಿಸಿ ಚರ್ಚೆಯನ್ನ ಮಾಡಿ ಅದಾದ ಬಳಿಕ ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಮುಂದಿನ ಜನಗಣತಿಯ ಪ್ರಕ್ರಿಯೆ ಏನಿರುತ್ತೆ ಅದು ಆಗುವವರೆಗೂ ಸಹ ದೇಶದ ಯಾವುದೇ ಕಂದಾಯ ಘಟಕಗಳನ್ನ ಸಹ ಬದಲಾವಣೆಯನ್ನ ಮಾಡುವಂತಿರೋದಿಲ್ಲ ಎನ್ನುವಂತೆ ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಸೂಚನೆಯನ್ನ ಸಹ ನೀಡಿದೆ. ಹೀಗಾಗಿ ಸರ್ಕಾರ ಸೂಕ್ತ ಸಂದರ್ಭದಲ್ಲಿ ಈ ಕುರಿತಂತೆ ನಿರ್ಣಯವನ್ನು ಸಹ ಕೈಗೊಳ್ಳುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಶಶಿಕಲಾ ಜೊಲ್ಲೆ ಅವರ ಪ್ರಶ್ನೆಗೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸದನದಲ್ಲಿ ಪ್ರಶ್ನೋತ್ತರ ಸಂದರ್ಭದಲ್ಲಿ ಉತ್ತರವನ್ನ ಸಹ ನೀಡಿದ್ದಾರೆ.
ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಟ ದರ್ಶನ್ ಪವಿತ್ರ ಗೌಡ ಸೇರಿದಂತೆ ಎ ಒನ್ ಆರೋಪಿ ಪವಿತ್ರ ಗೌಡ ಸೇರಿದಂತೆ ಎ ಟು ಆರೋಪಿ ದರ್ಶನ್ ಹಾಗೆ ಒಟ್ಟು ಏಳು ಜನ ಆರೋಪಿಗಳಿಗೆ ಜಾಮೀನನ್ನು ಸಹ ಮಂಜೂರು ಮಾಡಿದೆ. ನಟ ದರ್ಶನ್ ಹಾಗೆ ಪವಿತ್ರ ಗೌಡ, ನಾಗರಾಜ್, ಅನುಕುಮಾರ್, ಎಂ ಲಕ್ಷ್ಮಣ್, ಜಗದೀಶ್ ಹಾಗೆ ಪ್ರದೋಷ್ ರಾವ್ಗೆ ಹೈಕೋರ್ಟ್ ಈಗಾಗಲೇ ಜಾಮೀನನ್ನು ಸಹ ನೀಡಿರುವಂತಹದ್ದು. ಜೊತೆಗೆ ಇವತ್ತು ಏನು ಬೆಳಗ್ಗೆ ಎ ಒನ್ ಆರೋಪಿಯಾಗಿದ್ದಂತಹ ಪವಿತ್ರ ಗೌಡ ಅವರಿಗೆ ಜಾಮೀನು ಸಿಕ್ಕುವಂತಹ ಷರತ್ತುಬದ್ಧ ಜಾಮೀನು ಸಿಕ್ಕಿರುವಂತಹ ಬೆನ್ನಲ್ಲೇ ಪ್ರದೋಷ್ ಮತ್ತು ಎ ತರ್ಟೀನ್ ಆರೋಪಿಯಾಗಿರುವಂತಹ ಪ್ರದೋಷ್ ಹಾಗೆ ಎ ಒನ್ ಆರೋಪಿಯಾಗಿದ್ದಂತಹ ಪವಿತ್ರ ಗೌಡ ಅವರು ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬರ್ತಾ ಇರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇರುವಂತಹದ್ದು. ಇನ್ನು ಸುಮಾರು ಆರು ತಿಂಗಳುಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ಇದ್ರು ಪವಿತ್ರ ಗೌಡ ಅಂಡ್ ಟೀಮ್. ಈಗಾಗಲೇ ದರ್ಶನ್ ಅವರು ಮಧ್ಯಂತರ ಜಾಮೀನಿನ ಹಿನ್ನೆಲೆಯಲ್ಲಿ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ಕೂಡ ಪಡೆದುಕೊಳ್ತಾ ಇದ್ರು. ನಿನ್ನೆ ಏನು ಈಗಾಗಲೇ ಜಾಮೀನಿನ ಪ್ರಕ್ರಿಯೆಗಳು ಏನಿರುತ್ತೆ ಅದೆಲ್ಲವನ್ನ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಮತ್ತೆ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನ ಸಹ ಪಡೆದುಕೊಳ್ತಾ ಇದ್ದಾರೆ. ಇತ್ತ ದರ್ಶನ್ ಆಪ್ತರಾದಂತಹ ಪ್ರದೋಷ್ ಸೇರಿದಂತೆ ಪವಿತ್ರ ಇಬ್ರು ಸಹ ಪರಪ್ಪನ ಅಗ್ರಹಾರದಿಂದ ಹೊರ ಬರ್ತಾ ಇರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇರುವಂತಹದ್ದು. ಜೈಲಿಂದ ಅವರು ರಿಲೀಸ್ ಆಗಿದ್ದಾರೆ. ಆರ್ ಆರ್ ನಗರ ಮನೆಗೆ ತೆರಳ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಆದ್ರೆ ತಲಘಟ್ಟಪುರದ ಪವಿತ್ರ ಗೌಡ ಅವರ ತಾಯಿ ಮನೆಗೆ ಈಗ ಸದ್ಯ ಪವಿತ್ರ ಗೌಡ ಅವರು ತೆರಳಿದ್ದಾರೆ. ಇನ್ನು ಮನೆಗೆ ತೆರಳೋದಕ್ಕೂ ಮುಂಚಿತವಾಗಿ ಆ ವಜ್ರಮುನೇಶ್ವರ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟು ವಜ್ರಮುನೇಶ್ವರ ದೇವಸ್ಥಾನದಲ್ಲಿ ಅವರು ಪೂಜೆಯನ್ನ ಮಾಡಿಸೋದ್ರ ಮೂಲಕ, ವಿಶೇಷ ಪೂಜೆ ಪುನಸ್ಕಾರವನ್ನ ಮಾಡಿಸೋದ್ರ ಮೂಲಕ ಅದಾದ ಬಳಿಕ ಪವಿತ್ರ ಗೌಡ ತಲಘಟ್ಟಪುರದ ತಾಯಿಯ ನಿವಾಸಕ್ಕೆ ಇವತ್ತು ತೆರಳಿದ್ದಾರೆ. ರಾಜಧಾನಿ ಪೋರ್ಟ್ ವಿಲಾದಲ್ಲಿ ತಡರಾತ್ರಿ ಏಳು ಪಾಯಿಂಟ್ ನಾಲ್ಕರ ತೀವ್ರತೆಯ ಭೂಕಂಪನ ಸಂಭವಿಸಿದೆ. ಇನ್ನು ಸುನಾಮಿಯ ಮುನ್ಸೂಚನೆ ಈಗಾಗಲೇ ಬೆಳಕಿಗೂ ಸಹ ಬಂದಿರುವಂತಹದ್ದು. ಯುಎಸ್ ಭೂ ವೈಜ್ಞಾನಿಕ ಸಮೀಕ್ಷೆ ಪ್ರಕಾರ ಈ ಕುರಿತು ಮಾಹಿತಿಯನ್ನ ಸಹ ಹಂಚಿಕೊಂಡಿದೆ. ಪೋರ್ಟ್ ವಿಲಾದಲ್ಲಿ ಭೂಕಂಪನ ಹತ್ತು ಕಿಲೋಮೀಟರ್ನಲ್ಲಿ ಅಂದ್ರೆ ಆರು ಪಾಯಿಂಟ್ ಎರಡು ಒಂದು ಮೈಲಿ ಆಳದಲ್ಲಿತ್ತು. ಸದ್ಯ ಈ ಪ್ರದೇಶದಲ್ಲಿ ಸುನಾಮಿ ಎಚ್ಚರಿಕೆಯನ್ನ ಸಹ ನೀಡಲಾಗಿದೆ ಅಂತ ಯುಎಸ್ಎ ತಿಳಿಸಿದೆ. ರಾಜಧಾನಿಯಲ್ಲಿ ವಿದೇಶಿ ರಾಯಭಾರ ಕಚೇರಿಗಳನ್ನ ಹೊಂದಿರುವಂತಹ ಕಟ್ಟಡದ ಕಿಟಕಿಗಳು ಮತ್ತೆ ಕಾಂಕ್ರೀಟ್ ಕಂಬಗಳು ಕುಸಿದಿರೋದನ್ನ ಸಹ ಸಾಮಾಜಿಕ ಹಯಾತ್ ತಹಿರ್ ಆಲ್ ಶಾಮ್ ನೇತೃತ್ವದ ಬಂಡುಕೋರ ಪಡೆಗಳು ರಾಜಧಾನಿ ಡಮಸ್ಕಸ್ ಅನ್ನ ವಶಪಡಿಸಿಕೊಂಡ ನಂತರ ಡಿಸೆಂಬರ್ ಎಂಟರಂದು ದೇಶದಿಂದ ಪಲಾಯನ ಮಾಡಿದ ನಂತರ ಸಿರಿಯಾದ ಪದಚ್ಯುತ ಅಧ್ಯಕ್ಷ ಬಶರ್ ಆಲ್ ಅಸಾದ್ ಮೊದಲ ಹೇಳಿಕೆಯನ್ನ ನೀಡಿದ್ದಾರೆ. ಸಿರಿಯಾ ಈಗ ಭಯೋತ್ಪಾದನೆಯ ಕೈಯಲ್ಲಿದೆ ಅಂತ ಅಸಾದ್ ರಷ್ಯಾದಿಂದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ಸಿರಿಯಾದ ದೊಡ್ಡ ಪ್ರದೇಶಗಳನ್ನ ವಶಪಡಿಸಿಕೊಂಡ ಪ್ರತಿರೋಧ ಪಡೆಗಳ ತೀವ್ರ ದಾಳಿ ಮತ್ತೆ ತ್ವರಿತ ಕ್ರಮಗಳನ್ನ ಗಮನದಲ್ಲಿಟ್ಕೊಂಡು ಅಗತ್ಯ ಕ್ರಮವಾಗಿ ಸಿರಿಯಾದಿಂದ ತನ್ನ ಸ್ಥಳಾಂತರ ಅಂತ ಹೇಳಿ ಅವರು ಪ್ರತಿಪಾದಿಸಿದ್ರು. ಇನ್ನು ಅಸಾದ್ ಅವರ ಸಶಸ್ತ್ರ ಪಡೆಗಳು ಇಸ್ರೇಲ್, ಯುಎಸ್ಎ ಮತ್ತು ಟರ್ಕಿ ಬೆಂಬಲಿತ ತೀವ್ರ ದೃಢನಿಶ್ಚಯ ಮತ್ತು ಮತಾಂಧ ಆರೋಪನ ಹೊತ್ತಂತಹ ಬಂಡುಕೋರರಿಗೆ ಸರಿಸಾಟಿ ಆಗ್ಲಿಲ್ಲ. ಇಸ್ರೇಲ್ ಗೋಲನ್ನ ಹೈಟ್ಸಾನ್ ಹೆಚ್ಚಿನ ಪ್ರದೇಶವನ್ನ ವಶಪಡಿಸಿಕೊಂಡು ಸಿರಿಯಾದ ಮಿಲಿಟರಿ ರಚನೆ ಮತ್ತು ಅದರ ಸಶಸ್ತ್ರಗಳನ್ನ ಮತ್ತು ಮದ್ದುಗುಂಡು ಡಿಪೋಗಳ ಮೇಲೆ ನಿರಂತರವಾಗಿ ವೈಮಾನಿಕ ದಾಳಿಗಳನ್ನ ಕೂಡ ಪ್ರಾರಂಭ ಮಾಡಿದ್ರಿಂದ ಇದು ಮಧ್ಯಪ್ರಾಚ್ಯದ ಇತಿಹಾಸದಲ್ಲಿ ಒಂದು ದೊಡ್ಡ ತಿರುವನ್ನ ಸಹ ನೀಡಿತು. ನವೆಂಬರ್ ಇಪ್ಪತ್ತೇಳರಂದು ಪ್ರಾರಂಭವಾದಂತಹ ಬಂಡುಕೋರರ ದಾಳಿ ಹನ್ನೆರಡು ದಿನಗಳಲ್ಲಿ ಕೊನೆಗೊಂಡಿತ್ತು. ಸಿರಿಯಾದ ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ ಅಸಾದ್ ಮೊದಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂಬೈ ಮೂಲದ ಸೈಬರ್ ವಂಚಕರು ಸಿಬಿಐ ಪೊಲೀಸರ ಹೆಸರಿನಲ್ಲಿ ಬೆಂಗಳೂರಿನ ಎಂಬತ್ಮೂರು ವರ್ಷದ ವೃದ್ಧೆಗೆ ಒಂದು ಕೋಟಿಗೂ ಅಧಿಕ ಹಣವನ್ನ ವಂಚನೆ ಮಾಡಿದ್ದಾರೆ. ಮುಂಬೈ ಪೊಲೀಸರ ಹೆಸರಿನಲ್ಲಿ ಕರೆ ಮಾಡಿದಂತಹ ಆರೋಪಿಗಳು ನಿಮ್ಮ ಮತ್ತೊಂದು ದೂರವಾಣಿ ಸಂಖ್ಯೆಯಿಂದ ಮನಿ ಲ್ಯಾಂಡ್ರಿಂಗ್ ನಡೀತಾ ಇದೆ, ನಿಮ್ಮ ವಿರುದ್ಧ ಮನಿ ಲ್ಯಾಂಡ್ರಿಂಗ್ ಕೇಸ್ ದಾಖಲಾಗಿದೆ ಅಂತ ಹೇಳಿ ವೃದ್ಧೆಗೆ ಬ್ಲಾಕ್ ಮೇಲ್ ಅನ್ನ ಮಾಡಿದ್ದಾರೆ ಆರೋಪಿಗಳು. ಇನ್ನು ವೃದ್ಧೆಯ ಬ್ಯಾಂಕ್ ಖಾತೆಗಳ ಮಾಹಿತಿಯನ್ನ ಸಹ ಅವರು ಪಡೆದುಕೊಂಡಿದ್ರು. ಆರೋಪಿಗಳ ಬೆದರಿಕೆಗೆ ಹೆದರಿದಂತಹ ವೃದ್ಧೆ ಆರೋಪಿಗಳ ಖಾತೆ ಹಂತ ಹಂತವಾಗಿ ಏನಿದೆ ಮೂವತ್ತೆರಡು ಲಕ್ಷ ರೂಪಾಯಿ, ಹಾಗೆ ಐವತ್ತು ಲಕ್ಷ ರೂಪಾಯಿ, ಮೂವತ್ತೆರಡು ಲಕ್ಷ ರೂಪಾಯಿ ಒಂದು ಬಾರಿ, ಹಾಗೆ ಹತ್ತು ಲಕ್ಷ ರೂಪಾಯಿ, ಒಟ್ಟು ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿ ಸೈಬರ್ ವಂಚಕರ ಖಾತೆಗೆ ವರ್ಗಾವಣೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಹಣ ಖಾತೆಗೆ ಜಮೆಯಾದ ಬಳಿಕ ಆರೋಪಿಗಳು ಮತ್ತೆ ಸಂಪರ್ಕವನ್ನ ಮಾಡಿದಂತಹ ಹಿನ್ನೆಲೆಯಲ್ಲಿ ವೃದ್ಧೆ ಅನುಮಾನಗೊಂಡು ಪರಿಶೀಲನೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ವಂಚನೆಗೆ ಒಳಗಾಗಿರೋದು ತಿಳಿದುಕೊಂಡಿದ್ದಾರೆ. ತದನಂತರ ಘಟನೆ ನಡೆದು ಎರಡು ತಿಂಗಳ ಬಳಿಕ ವೃದ್ಧೆ ಸೈಬರ್ ಕ್ರೈಮ್ ಪೊಲೀಸರಿಗೆ ದೂರನ್ನು ಸಹ ನೀಡಿದ್ದಾರೆ. ವೃದ್ಧೆ ನೀಡಿದಂತಹ ದೂರಿನ ಆಧಾರದ ಮೇಲೆ ಸೈಬರ್ ಕ್ರೈಮ್ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಯಾವಾಗ್ಲೂ ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡೇ ಓಡಾಡುವಂತ.